ನಮಸ್ಕಾರ, Uttar Karnataka Newsನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಹದಿನಾಲ್ಕು ನೂರು ವರ್ಷಗಳ ಹಿಂದೆ ಅಸ್ತಿತ್ವಕ್ಕೆ ಬಂದಂತ ಇಸ್ಲಾಂ ಪ್ರಸ್ತುತ ವಿಶ್ವದಲ್ಲೇ ಅತ್ಯಂತ ವೇಗವಾಗಿ ಹರಡುತ್ತಿರುವ ಧರ್ಮವಾಗಿದೆ. ಪ್ರಸ್ತುತ ಕ್ರಿಶ್ಚಿಯನ್ ಧರ್ಮದ ನಂತರ ಇಸ್ಲಾಂ ಧರ್ಮವು ವಿಶ್ವದ ಎರಡನೇ ಅತಿ ದೊಡ್ಡ ಧರ್ಮವಾಗಿದೆ. ಮುಸ್ಲಿಂ ಜನಸಂಖ್ಯೆ ಹೆಚ್ಚುತ್ತಿರುವ ಪ್ರವೃತ್ತಿ ಹೀಗೇ ಮುಂದುವರೆದ್ರೆ ಅದು ವಿಶ್ವದಲ್ಲೇ ಅತಿ ದೊಡ್ಡದಾಗುವಂತಹ ಸಮಯ ದೂರವಿಲ್ಲ ಅಂತ ಅಮೆರಿಕ ಮೂಲದ ಫ್ಲೂ ಸಂಶೋಧನಾ ಕೇಂದ್ರ ಹೇಳುತ್ತದೆ. ಮುಸ್ಲಿಂ ಜನಸಂಖ್ಯೆ ಹೆಚ್ಚುತ್ತಿರುವ ವೇಗದೊಂದಿಗೆ ಎರಡು ಸಾವಿರ ಎಪ್ಪತ್ತರ ವೇಳೆಗೆ ವಿಶ್ವದಲ್ಲಿ ಇಸ್ಲಾಂ ಧರ್ಮವನ್ನ ಅನುಸರಿಸುವವರ ಸಂಖ್ಯೆ ಅತಿ ಹೆಚ್ಚು ಆಗುತ್ತದೆ ಅಂತ ಅಂದಾಜಿಸಲಾಗಿದೆ. ಫ್ಲೂ ಸಂಶೋಧನಾ ಕೇಂದ್ರದ ವರದಿಯ ಪ್ರಕಾರ ಎರಡು ಸಾವಿರದ ಅರವತ್ತರ ವೇಳೆಗೆ ಪ್ರಪಂಚದ ಮುಸ್ಲಿಮರ ಒಟ್ಟು ಜನಸಂಖ್ಯೆಯು ಎರಡು ಸಾವಿರ ಹದಿನೈದರ ವರ್ಷಕ್ಕೆ ಹೋಲಿಸಿದರೆ ಶೇಕಡ ಎಪ್ಪತ್ತರಷ್ಟು ಹೆಚ್ಚಾಗುತ್ತದೆ ಅಂತ ಅಂದಾಜಿಸಲಾಗಿದೆ. ಪ್ರಸ್ತುತ ಕ್ರಿಶ್ಚಿಯನ್ ಧರ್ಮವು ವಿಶ್ವದ ಪ್ರಮುಖ ಧರ್ಮಗಳಲ್ಲಿ ಅತಿ ದೊಡ್ಡದಾಗಿದ್ದು ಎರಡು ಶತಕೋಟಿಗೂ ಹೆಚ್ಚು ಅನುಯಾಯಿಗಳನ್ನ ಹೊಂದಿದೆ. ಒಂದು ವರದಿಯ ಪ್ರಕಾರ ಎರಡ್ ಸಾವಿರ ಇಪ್ಪತ್ತರ ಹೊತ್ತಿಗೆ ವಿಶ್ವದಲ್ಲಿ ಅಂದ್ರೆ ಜಗತ್ತಿನಲ್ಲಿ ಎರಡು ಪಾಯಿಂಟ್ ಮೂವತ್ತೆಂಟು ಶತಕೋಟಿ ಜನರು ಅಂದ್ರೆ ಸುಮಾರು ಎರಡು ನೂರ ಮೂವತ್ತೆಂಟು ಕೋಟಿ ಜನರು ಕ್ರಿಶ್ಚಿಯನ್ ಧರ್ಮವನ್ನ ಅನುಸರಿಸುತ್ತಿದ್ದಾರೆ. ಆದರೆ ಇಸ್ಲಾಂ ಧರ್ಮದ ಅನುಯಾಯಿಗಳು ಒಂದೂರ ತೊಂಬತ್ತೊಂದು ಕೋಟಿ ಇದ್ರು, ಅದೇ ಸಮಯದಲ್ಲಿ ಒಂದೂರ ಹದಿನಾರು ಕೋಟಿ ಜನರು ಹಿಂದೂ ಧರ್ಮದ ಅನುಯಾಯಿಗಳಾಗಿದ್ದಾರೆ. ನಾವು ಅತಿ ಹೆಚ್ಚು ಮುಸ್ಲಿಂ ಜನಸಂಖ್ಯೆಯನ್ನ ಹೊಂದಿರುವಂತಹ ದೇಶಗಳನ್ನ ನೋಡೋದಾದ್ರೆ ಇಂಡೋನೇಷ್ಯಾ ಮೊದಲನೇ ಸ್ಥಾನದಲ್ಲಿದೆ. ಅದಾದ ನಂತರ ಪಾಕಿಸ್ತಾನ, ಭಾರತ ಮತ್ತು ಬಾಂಗ್ಲಾದೇಶದ ಸರದಿ ಬರುತ್ತದೆ. ಎರಡ್ ಸಾವಿರ ಹತ್ತರಿಂದ ಎರಡ್ ಸಾವಿರ ಐವತ್ತರವರೆಗೆ ಎಷ್ಟು ಜನರು ಇಸ್ಲಾಂಗೆ ಸೇರುತ್ತಾರೆ, ಅದಕ್ಕಾಗಿಯೇ ಇಸ್ಲಾಂನಿಂದ ಬೇರೆ ಯಾವುದೇ ಧರ್ಮಕ್ಕೆ ಮತಾಂತರಗೊಂಡ ಅಂಕಿಅಂಶಗಳನ್ನ ಪಡೆಯುವುದು ಕಷ್ಟಕರವಾಗಿದೆ. ಆದರೆ ಲಭ್ಯವಿರುವ ಮಾಹಿತಿಯ ಪ್ರಕಾರ ಧಾರ್ಮಿಕ ಮತಾಂತರವು ಜಾಗತಿಕ ಮುಸ್ಲಿಂ ಜನಸಂಖ್ಯೆಯ ಮೇಲೆ ಯಾವುದೇ ವ್ಯತ್ಯಾಸವನ್ನು ಉಂಟು ಮಾಡುವುದಿಲ್ಲ. ಯಾಕೆಂದ್ರೆ ಎಷ್ಟು ಜನರು ಇಸ್ಲಾಂಗೆ ಮತಾಂತರಗೊಳ್ಳುತ್ತಾರೋ ಅಷ್ಟೇ ಜನರು ಇಸ್ಲಾಮನ್ನು ತೊರೆಯುತ್ತಾರೆ. ಅದರಿಂದ ಈ ಅಂಕಿಅಂಶವು ಬಹುತೇಕ ಸಮಾನವಾಗಿರುತ್ತದೆ. ಫ್ಲೂ ಸಂಶೋಧನಾ ಕೇಂದ್ರದ ವರದಿಯ ಪ್ರಕಾರ ಎರಡ್ ಸಾವಿರ ಹತ್ತು ಮತ್ತು ಎರಡ್ ಸಾವಿರ ಐವತ್ತರ ನಡುವೆ ಸುಮಾರು ಮೂವತ್ತೆರಡು ಲಕ್ಷ ಜನರು ಮತಾಂತರದ ಮೂಲಕ ಇಸ್ಲಾಂ ಧರ್ಮದ ಅನ್ವಯಿಗಳ ಸಂಖ್ಯೆಯಲ್ಲಿ ಸೇರುವ ಸಾಧ್ಯತೆ ಇದೆ ಅಂತ ಅಧ್ಯಯನವು ತೋರಿಸಿದೆ. ಆದಾಗ್ಯೂ ಈ ಹೆಚ್ಚಳವು ಭಾರಿ ಎಂದಲ್ಲ, ಆದರೆ ಇತರ ಧರ್ಮಗಳಿಗೆ ಹೋಲಿಸಿದ್ರೆ ಇಸ್ಲಾಂ ವಿಶ್ವದ ಎರಡನೇ ಅತಿ ದೊಡ್ಡ ಧರ್ಮವಾಗಿ ಉಳಿಯುತ್ತದೆ. ಅಮೆರಿಕದಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಮತಾಂತರಗೊಂಡವರೇ ಆಗಿದ್ದಾರೆ. ನ್ಯೂಯಾರ್ಕ್ ಟೈಮ್ಸ್ನ ಪ್ರಕಾರ ಅಮೆರಿಕದ ಮುಸ್ಲಿಮರಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಜನರು ಇತರ ಧರ್ಮಗಳಿಂದ ಮತಾಂತರಗೊಂಡವರೇ ಆಗಿದ್ದಾರೆ. ಬ್ರಿಟನ್ನಲ್ಲಿ ಪ್ರತಿ ವರ್ಷ ಸುಮಾರು ಆರು ಸಾವಿರ ಜನರು ಇಸ್ಲಾಂಗೆ ಮತಾಂತರಗೊಳ್ತಾರೆ. ಒಂದು ವರದಿಯ ಪ್ರಕಾರ ಬ್ರಿಟನ್ನಲ್ಲಿ ಇಸ್ಲಾಂಗೆ ಮತಾಂತರಗೊಂಡವರಲ್ಲಿ ಹೆಚ್ಚಿನವರು ಮಹಿಳೆಯರೇ.
The Huffington post ಪ್ರಕಾರ ಪ್ರತಿ ವರ್ಷ ಇಪ್ಪತ್ತು ಸಾವಿರ ಅಮೆರಿಕನರು ಇತರ ಧರ್ಮಗಳಿಂದ ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಳ್ತಾರೆ ಅಂತ ಅಂದಾಜಿಸಲಾಗಿದೆ. ಇತರ ಧರ್ಮಗಳಿಂದ ಭಿನ್ನವಾಗಿ ಅಮೆರಿಕದಲ್ಲಿ ಇಸ್ಲಾಂ ಧರ್ಮವನ್ನ ಸ್ವೀಕರಿಸುವ ಜನರ ಸಂಖ್ಯೆಯು ಧರ್ಮವನ್ನ ತೊರೆಯುವ ಅಮೆರಿಕನ್ ಮುಸ್ಲಿಮರ ಸಂಖ್ಯೆಗೆ ಸರಿಸುಮಾರು ಸಮಾನವಾಗಿದೆ ಅಂತ ಫ್ಲೂ ರಿಸರ್ಚ್ ತಿಳಿಸಿದೆ. ಇಸ್ಲಾಂಗೆ ಮತಾಂತರಗೊಂಡವರಲ್ಲಿ ಎಪ್ಪತ್ತೇಳರಷ್ಟು ಕ್ರಿಶ್ಚಿಯನ್ನರು, ಇಸ್ಲಾಂಗೆ ಮತಾಂತರಗೊಂಡ ಜನರಲ್ಲಿ ಶೇಕಡ ಎಪ್ಪತ್ತೇಳರಷ್ಟು ಜನರು ಕ್ರಿಶ್ಚಿಯನ್ ಧರ್ಮಕ್ಕೆ ಸೇರಿದವರಾಗಿದ್ದಾರೆ. ಉಳಿದ ಇಪ್ಪತ್ತ್ ಮೂರರಷ್ಟು ಜನರು ಇತರ ಧರ್ಮಗಳಿಗೆ ಸೇರಿದವರು. ಗಿನ್ನೆಸ್ ಪುಸ್ತಕದ ಪ್ರಕಾರ ಹತ್ತೊಂಬತ್ ನೂರ ತೊಂಬತ್ತರಿಂದ ಎರಡು ಸಾವಿರದ ನಡುವೆ ಪ್ರಪಂಚದಾದ್ಯಂತ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತ ಕ್ರಿಶ್ಚಿಯನ್ ಧರ್ಮದಿಂದ ಮತಾಂತರಗೊಂಡವರಿಂದ ಸುಮಾರು ಹನ್ನೆರಡು ಪಾಯಿಂಟ್ ಐದು ಬಿಲಿಯನ್ ಅಂದ್ರೆ ಒಂದೂರ ಇಪ್ಪತ್ತೈದು ಕೋಟಿ ಹೆಚ್ಚು ಜನರು ಇಸ್ಲಾಂಗೆ ಮತಾಂತರಗೊಂಡಿದ್ದಾರೆ. ಹತ್ತೊಂಬತ್ ನೂರ ತೊಂಬತ್ತು ಮತ್ತು ಎರಡು ಸಾವಿರ ಇಸ್ವಿಯ ನಡುವೆ ವಿಶ್ವದಾದ್ಯಂತ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಂಡವರಿಗಿಂತ ಸುಮಾರು ಹನ್ನೆರಡು ಪಾಯಿಂಟ್ ಐದು ಮಿಲಿಯನ್ ಜನರು ಇಸ್ಲಾಂಗೆ ಮತಾಂತರಗೊಂಡಿದ್ದಾರೆ. ಇಷ್ಟೆಲ್ಲ ಇದ್ರೂ ಇಸ್ಲಾಂ ಜಾಗತಿಕವಾಗಿ ಎರಡನೇ ಅತಿ ಹೆಚ್ಚು ಮತಾಂತರ ಹೊಂದಿರುವಂತಹ ಧರ್ಮವಾಗಿ ಉಳಿದಿದೆ. ಬಹುತೇಕರು ಅನ್ಕೊಂಡಿದ್ದಾರೆ ಈ ಇಸ್ಲಾಂನ ಬೆಳವಣಿಗೆಯೊಂದಿಗೆ ಏನ್ ಬದಲಾಗುತ್ತೆ ಅಂತ. ಮೊದಲನೇ ಪರಿಣಾಮ ಭಾರತದ ಮೇಲಾಗುತ್ತೆ. ಎರಡ್ ಸಾವಿರ ಐವತ್ತರ ವೇಳೆಗೆ ಭಾರತವು ಇಂಡೋನೇಷ್ಯಾವನ್ನ ಹಿಂದಿಕ್ಕಿ ಅತಿ ಹೆಚ್ಚು ಮುಸ್ಲಿಂ ಜನಸಂಖ್ಯೆಯನ್ನ ಹೊಂದಿರುವಂತಹ ದೇಶವಾಗಲಿದೆ. ಅದ್ಯಾಗೋ ಆಗ್ಲೂ ಭಾರತದಲ್ಲಿ ಹಿಂದೂ ಜನಸಂಖ್ಯೆಯು ಮುಸ್ಲಿಮರಿಗಿಂತ ಹೆಚ್ಚಿರುತ್ತದೆ. ಆದ್ರೆ ಇದು ಯುರೋಪಿನ ಮೇಲೆ ಭಾರೀ ಪರಿಣಾಮವನ್ನ ಬೀರ್ತದೆ. ಏಕೆಂದ್ರೆ ಬ್ರಿಟನ್ ಮತ್ತು ಫ್ರಾನ್ಸ್ನಲ್ಲಿ ಕ್ರಿಶ್ಚಿಯನ್ ಜನಸಂಖ್ಯೆಯು ಒಟ್ಟು ಜನಸಂಖ್ಯೆಯ ಶೇಕಡ ಐವತ್ತಕ್ಕಿಂತ ಕಡಿಮೆ ಆಗಲಿದೆ. ಒಂದು ಅಂದಾಜಿನ ಪ್ರಕಾರ ಎರಡು ಸಾವಿರ ಐವತ್ತರಲ್ಲಿ ಯುರೋಪಿನಲ್ಲಿ ಮುಸ್ಲಿಮರ ಜನಸಂಖ್ಯೆಯು ಸುಮಾರು ಹತ್ತು ಪ್ರತಿಶತದಷ್ಟಿರುತ್ತದೆ. ಎರಡು ಸಾವಿರ ಐವತ್ತರ ವೇಳೆಗೆ ಅಮೆರಿಕದಲ್ಲಿ ಪ್ರತಿ ಐವತ್ತು ಜನರಲ್ಲಿ ಒಬ್ಬರು ಮುಸ್ಲಿಮರಾಗಿರ್ತಾರೆ. ಆದರೆ ಉಪಸಹಾರದಲ್ಲಿ ಆಫ್ರಿಕಾದಲ್ಲಿ ಅಂದರೆ ಸಹಾರಾ ಮರುಭೂಮಿಯ ದಕ್ಷಿಣಕ್ಕೆ ಹತ್ತು ಕ್ರಿಶ್ಚಿಯನ್ರಿದ್ರೆ ನಾಲ್ಕು ಮುಸ್ಲಿಮರಿರ್ತಾರೆ. ಹಾಗಾಗಿ ಇದು ಎಲ್ಲದರ ಮೇಲೆಯೂ ಕೂಡ ಪರಿಣಾಮವನ್ನ ಬೀರುತ್ತೆ. ಈ ಒಂದು ವರದಿಯನ್ನ ಆಧರಿಸಿ ಸುದ್ದಿಯನ್ನ ಬಿತ್ತರಿಸಿದ್ದೇವೆ. ನಮಗೆ ಯಾವುದೇ ಒಂದು ಧರ್ಮ ಜಾತಿಯ ಬಗ್ಗೆ ವೈಯಕ್ತಿಕ ನಿಂದನೆ ಮಾಡುವಂತಹ ಅವಶ್ಯಕತೆಯು ನಮಗಿಲ್ಲ. ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡಿದ್ದೇವೆ. ಆದ್ರೆ ಬೆಳೆಯುತ್ತಿರುವಂತಹ ಅಂಕಿ ಅಂಶಗಳನ್ನು ನೋಡಿದ್ರೆ ಮುಂದಿನ ದಿನಗಳಲ್ಲಿ ಭಾರತದಲ್ಲಿಯೂ ಕೂಡ ಮುಸ್ಲಿಮರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತೆ ಕಂಪೇರ್ ಟು ಹಿಂದೂಗಳು. ಆದ್ರೆ ದೇಶದಲ್ಲಿ ಹಿಂದೂಗಳ ಸಂಖ್ಯೆ ಹೆಚ್ಚಿಗೆ ಇರಬಹುದು, ಆದ್ರೆ ಹಿಂದೂಗಳಲ್ಲಿ ಒಗ್ಗಟ್ಟಿಲ್ಲ, ಜಾತಿ ಜಾತಿಗಳಲ್ಲಿ ಕಚ್ಚಾಟ ನಡೆಯುತ್ತೆ. ಆದ್ರೆ ಮುಸ್ಲಿಮರಲ್ಲಿ ಕೇವಲ ಅವರ ಜನಸಂಖ್ಯೆ ಜೊತೆ ಜೊತೆಗೆ ಏಕತೆಯು ಕೂಡ ಬೆಳೆಯುತ್ತಿದೆ. ಹಾಗಾಗಿ ದೇಶದಲ್ಲಿ ಮುಂದಿನ ದಿನಗಳಲ್ಲಿ ಸಾಕಷ್ಟು ಬದಲಾವಣೆಗಳಿಗೆ ಇದು ನಾಂದಿ ಹಾಡಬಹುದು.